ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮುರುಳಿ. ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆ ಇದ್ದಾರೆ ಉತ್ತರ ಕರ್ನಾಟಕದ ಹುಲಿ, ಇಡೀ ಕರ್ನಾಟಕ ಅಲ್ಲ ಇಡೀ ಇಂಡಿಯಾನೇ ಹಾಡಿ ಹೊಗಳಿ ಕೊಂಡಾಡ್ತಾ ಇರತಕ್ಕಂಥ ಒಂದು ಎಲ್ಲರ ಮನೆ ಮಗ ಆಗಿರತಕ್ಕಂಥ ನಮ್ಮ ಮಲ್ಲು ಜಮಖಂಡಿಯವರು ನಮ್ಮ ಪಕ್ಕದಲ್ಲೇ ಕೂತಿದ್ದಾರೆ. ಮಲ್ಲು ಅವರೇ ನಮಸ್ತೆ.
ನಮಸ್ಕಾರ.
ಒಂದು ಉತ್ತರ ಕರ್ನಾಟಕದ ಹಳ್ಳಿ ಪ್ರತಿಭೆ ಇವತ್ತು ಇಡೀ ಕರ್ನಾಟಕ ಅಲ್ಲ ಇಡೀ ಇಂಡಿಯಾನೇ ಕೊಂಡಾಡ್ತಾ ಇರ್ತಕ್ಕಂಥದ್ದು, ಎಲ್ಲರೂ ಇಂಥವ್ರೊಬ್ರು ಬೇಕು ಅನ್ನೋ ಥರದಲ್ಲಿ ಸೃಷ್ಟಿಯಾಗಿದೆ. ಮತ್ತೆ ಮೊದಲೆಲ್ಲ ಒಂದು ಕಾಲಘಟ್ಟಗಳಲ್ಲಿ ಉತ್ತರ ಕರ್ನಾಟಕದವರು ಅಂತಂದ್ರೆ ಒಂಥರ ಇತ್ತು. ಸೊ ಅದನ್ನೆಲ್ಲಾನು ದಾಟಿ ಇವತ್ತು ಉತ್ತರ ಕರ್ನಾಟಕದವ್ರನ್ನ ಕರ್ಕೋಬೇಕು ಅನ್ನೋ ಮಟ್ಟಕ್ಕೆ ತಾವು ನಿಲ್ಸಿದ್ದೀರಿ. ತಾವು ಏನ್ ಅನ್ನಿಸ್ತಾ ಇದೆ?
ಇಲ್ರಿ, ಇದು ನಾವಲ್ರಿ, ಅದಕ್ಕೆ ಕಾರಣೀಕರ್ತರು ನಾವಲ್ಲ.
ಹ್ಮ್ ಹಾ
ಏನು ಅದಾರ್ರಿ, ಭಾಳ ಜನ ಅದಾರ್ರಿ ಅದಕ್ಕಂತ ಹೋರಾಡಿದವರು, ಅದಕ್ಕಂತ ಪ್ರಯತ್ನ ಪಡತ್ತವ್ರು ಭಾಳ ಅದಾರ.
ಹ್ಮ್
ಅದ್ರಾಗ ಎಲ್ಲೋ ಒಂದು ಕಡೆ ನಾವು ಒಂದು ಸಣ್ಣ ಪ್ರಯತ್ನ ಮಾಡಿದವ್ರಂಥವ್ರು, ಬಟ್ ಸಕ್ಸಸ್ ಆಗೈತಿ ಅನ್ನುವಂಥದ್ದು ಇಲ್ಲ ಅಲ್ರಿ ಇನ್ನು. ಸೊ ನಡ್ದತ್ರಿ ಅದು, ಪ್ರಯತ್ನ ಮಾಡತ್ರಿ. ಏನು ರೀ ಒಟ್ಟು ಏನು ತಲ್ಯಾಗ ಅಂತಂದ್ರೆ ಆಗ್ಬೇಕು, ಕಲಾವಿದ ಆಗ್ಬೇಕು ಅನ್ನೋಂಥದ್ದು ಬಂದಿರ್ತೈತೆ ಪ್ರತಿಯೊಬ್ಬರಿಗೆ ಇದ್ದಿದ್ದಾರೆ. ಈಗಿನ ಪ್ರಯತ್ನ ಮಾಡೋದ್ರ ಮೇಲೆ ಡಿಪೆಂಡ್ ಆಗ್ತೈತೆ ರೀ ಅದು.
ಹ್ಮ್ ಹ್ಮ್
ನಾವು ಹೆಂಗೆ ಹೆಂಗೆ ಪ್ರಯತ್ನ ಮಾಡ್ತೀವಿ, ಅವು ಎಷ್ಟು ಸಕ್ಸಸ್ ಕೊಡ್ತಾವೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತೈತಿ. ಸೊ ಖುಷಿ ವಿಚಾರ ಏನಂದ್ರೆ, ಇತ್ತೀಚಿನ ದಿನದೊಳಗೆ ಉತ್ತರ ಕರ್ನಾಟಕದ ಕಲಾವಿದರಿಗೆ ಅವಕಾಶಗಳು ಸಿಗಾಕತ್ತಾವ. ಎಲ್ಲದ್ರೊಳಗೆ, ಆ್ಯಕ್ಟಿಂಗ್ ಒಳಗಾಯ್ತು, ಸಾಂಗ್ ಒಳಗಾಯ್ತು, ಎಲ್ಲದ್ರಾಗು ಎಲ್ಲ ಪ್ಲಾಟ್ಫಾರ್ಮ್ ಒಳಗೆ ಸಿಗಾಕತ್ತಾವ ಅನ್ನೋದೊಂದು ಖುಷಿ ರೀ.
ಎಸ್
ಅದ್ರಾಗ ನಾವು ಭಾಗಿಯಾಗಿವಿ ಅನ್ನೋದೊಂದು ಖುಷಿ.
ಹೌದು. ಮಲ್ಲೂರು ಅಂದರೆ ಮೊಬೈಲ್ ಇಟ್ಕೊಂಡೆ ನನ್ನಾಕಿ ಅನ್ನೋ ಒಂದು ಸಿನಿಮಾ ಮಾಡಿದ್ರು, ತುಂಬ ದೊಡ್ಡ ಸಕ್ಸಸ್ಸು ಕೂಡ ಆಯಿತು.
ಹಾಂ
ಅಂದರೆ ಆ ಆ ಒಂದು ಹಳ್ಳಿಯ ಸೊಗಡಿನ ಒಂದು ವಾತಾವರಣಗಳನ್ನೇ ತೋರಿಸ್ಕೊಂತ ಒಂದು ದೊಡ್ಡ ಮಟ್ಟದ ಯಶಸ್ಸನ್ನ ತಂದ್ಕೊಂಡಿದ್ರಿ.
ಹಾಂ ಹೌದು,
ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಅನಿಸುತ್ತೆ?
ಭಾಳ ಖುಷಿ ಐತ್ರಿ. ಅದೊಂಥರ ಚೊಚ್ಚಲು ಕೂಸಿದ್ದಂಗೆ ನಮ್ಗದ, ಮರೆಯೋಕ್ಕಾಗಂಗಿಲ್ಲ ಅದನ್ನು.
ಹ್ಮ್ ಹ್ಮ್
ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿದ್ರಿ ಮಂದಿ. ಅದು ಫೋನ್ ಒಳಗೆ ಮಾಡೀವಿ, ಮಿಸ್ಟೇಕ್ಗಳು ದುನಿಯಾದವು ಕುಂತು ಬುಕ್ ತೊಗೊಂಡು ಕುಂತ್ರ ದುನಿಯಾ ಮಿಸ್ಟೇಕ್ ಸಿಗ್ತಾವ ಅದ್ರಾಗ. ಬಟ್ ಅವು ಯಾವ ಇಲ್ಲ ಅನ್ನೋ ಒಂದು ಫೀಲ್ ಮಾಡಿಸ್ಬಿಟ್ರೆ ನಮ್ಮ ಮಂದಿ. ಅಂದ್ರೆ ಒಂದೇನು ಕರೆಕ್ಟ್ ಫೀಲ್ ಇತ್ತು, ಕರೆಕ್ಟಾಗಿ ಕೆಲಸ ಮಾಡಿರಿ ಅಂದ್ರೆ ಅದನ್ನ ತೊಗೊಂಡು ಮುದ್ದಾಡಕ್ಕೆ ಮುದ್ದಾಡಕ್ಕೆ ಏನಿಲ್ಲ ಅನ್ನುವಂಥದ್ದು ಪ್ರೂವ್ ಮಾಡಿದ್ರು ಜನ. ಅದು ಭಾಳ ಅಂದ್ರೆ ಭಾಳ ಖುಷಿ ಐತಿ. ಅದಕ್ಕೆ ನಾ ಸದಾ ಋಣಿಯಾಗಿರ್ತೀನಿ ನಮ್ಮ ಎಲ್ಲ ಪ್ರೇಕ್ಷಕರಿಗೆ. ಸೊ ಇದು ಹಾಗೆ ರೀ, ವಿದ್ಯಾ ಗಣೇಶನು ಹಾಗೆ ಐತಿ. ನಮ್ಮ ಡೈರೆಕ್ಟರ್ ಉಮೇಶ್ ಸರ್ ಕೈಯಾಗ ಮೂಡಿ ಬಂದತ್ತಿದೆ. ಆಮೇಲೆ ಪ್ರೊಡ್ಯೂಸರ್ ಚೇತನ್ ಸರ್ ಭಾಳ ಚಂದ ಅಂದ್ರೆ ಭಾಳ ಚಂದ ಆಗೈತೆ ರೀ. ಅಲ್ಲಿ ಇನ್ನೂ ಕೆಲವೊಂದಿಷ್ಟು ಕ್ವಾಲಿಟಿ ಕಾಂಪ್ರಮೈಸ್ ಅನ್ನೋಂಗಿತ್ತು, ಯಾಕಂದ್ರೆ ಫೋನ್ ಒಳಗೆ ಮಾಡಿದ್ದು. ಇಲ್ಲಿ ಕ್ಯಾಮ್ರಾದಾಗ ರೀ, ಕ್ಯಾಮ್ರಾ ಅಂದ್ರೆ ಕ್ವಾಲಿಟಿ ಹೆಂಗಿರ್ತೈತಿ ಈ ಥರ.
ಹೌದು. ಹ್ಞೂ
ಸೊ ಚಂದ ಆಗೈತಿ, ನೋಡ್ಬೇಕು ನೀವು ಹೆಂಗಾಗೈತೆ ಅಂತ ಹೇಳ್ಬೇಕಷ್ಟೆ.
ಎಸ್ ಇಲ್ಲ, ನಾನು ನೀವು ಅಲ್ಲೇ ಡೈರೆಕ್ಟ್ ವಿದ್ಯಾ ಗಣಪತಿಗೆ ಇಲ್ಲಿಗೆ ಬಂದ್ಬಿಟ್ರಿ.
ನಾ ಅದೇ ಅನ್ಕೊಂಡೆ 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 ಹ್ಞೂ ಹಾಂ
ಇನ್ನೂ ಇದೆ, ಇನ್ನೂ ಸ್ವಲ್ಪ ಇದೆ. ಅಂದರೆ ನೋಡಿ, ನಮ್ಮ ಏನು ಹಿರಿಯ ಕಲಾವಿದರುಗಳಿಗೆ ಇತ್ತೀಚೆಗೆ ಅವಕಾಶಗಳು ತುಂಬ ಕಮ್ಮಿ ಆಗ್ತಾ ಇರ್ತಕ್ಕಂಥದ್ದು.
ಹ್ಞೂ
ಸೊ ಅಂಥವ್ರನ್ನೆಲ್ಲ ಕರ್ಕೊತೀರಿ ತಾವು.
ಹಾಂ ಹಾಂ
ಈಗ ರೇಖಾ ದಾಸ್ ಅವ್ರನ್ನ ಆಗ್ಬೋದು, ನಮ್ಮ ಇವರು ತುಂಬ ಜನ ಅನೇಕ ಕಲಾವಿದರುಗಳನ್ನ ಕರ್ಕೊಂಡ್ರಿ ತಾವು.
ಹೌದು
ಎಲ್ಲರೂ ಯಾವ ಥರ ಅಂತಂದರೆ ಇಂಡಸ್ಟ್ರಿನೇ ಒಂದು ಕಡೆಗೆ ಅಲ್ಲ, ಇವ್ರಿಗೆ ನಾವೇ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀವಿ, ಅವ್ರು ಕೇಳೋ ಅಮೌಂಟನ್ನು ಎಕ್ಸ್ಪೆಕ್ಟೇಷನ್ಸ್ನ ರೀಚ್ ಮಾಡೋದಕ್ಕಾಗಲ್ಲ, ಜನಗಳು ನೋಡ್ತಾ ಇಲ್ಲ, ಅಂಥವ್ರನ್ನ ಇವರೆಲ್ಲ ಕರ್ಕೊಂಡು ಈ ಥರ ಮಾಡ್ತಾ ಇದ್ದಾರಲ್ಲ ಅನ್ನೋದು.
ಹಾಂ ಹಾಂ
ಹ್ಮ್. ಈಗ ಹಳೆ ಕಲಾವಿದರುಗಳು ಅಂದರೆ ಒಂದು ಒಂದು ಎಕ್ಸ್ಪೆಕ್ಟೇಷನ್ಸ್ ಅಮೌಂಟ್ ಅಂತ ಇದ್ದೇ ಇರುತ್ತೆ.
ಹಾಂ
ಆ ಎಕ್ಸ್ ಆ ಒಂದು ಅಮೌಂಟನ್ನು ಅವರಿಗೆ ಕ್ಯಾರಿ ಮಾಡಿಕೊಡೋದ್ರ ಜೊತೆಗೆ ಅವ್ರುಗಳ್ನ ನಿಮ್ಮ ಒಂದು ಜಾಗಕ್ಕೆ ಕರ್ಕೊಂಡು ನಿಮ್ಮ ಒಂದು ಲ್ಯಾಂಗ್ವೇಜ್ ಅಂದರೆ ಆ ಉತ್ತರ ಕರ್ನಾಟಕ ಸ್ಲ್ಯಾಂಗಲ್ಲೇ ನೀವು ತೊಗೊಂಬರೋಂಥ ಒಂದು ಪ್ರಯತ್ನ ಮಾಡ್ತೀರಿ.
ಹ್ಞೂ ಹಾಂ ರೀ, ಅವ್ರನ್ನ ನಾವು ಕರ್ಕೊಂಡಿವಿ ಅನ್ನೋದಕ್ಕಿಂತ ಅವ್ರು ಬಂದಿದ್ದ ಖುಷಿ ನಮಗೆ ಭಾಳ ಐತ್ರಿ. ನಾವೆಲ್ಲ ಅವ್ರನ್ನ ಭಾಳ ದಿನದ ಸಿನಿಮಾದಿಂದ ನೋಡ್ಕೊಂತ ಬಂದಂಥವ್ರು, ಇವು ನೋಡ್ರೆ ಸಾಕು ಅನ್ನೋ ಫೀಲ್ ಇದ್ದವರು.
ಹಾಂ.
ಅವ್ರ ಜೊತೆ ಒಂದು ಆ್ಯಕ್ಟಿಂಗ್ ಮಾಡೋಕೆ ಒಂದು ಕರೆಸಿ ನಮ್ಮೂರಾಗ ಕರೆಸಿ ಒಂದು ಮಾಡ್ಕೊಂತೀವಿ ಅಂದ್ರೆ ಖುಷಿ ವಿಚಾರ.
ಹ್ಞೂ.
ಅವ್ರು ಬಂದಿರೋದೇ ದೊಡ್ಡ ವಿಷಯ ರೀ ನಮ್ಗೆ.
ಹೌದು.
ನಾವು ಕರೆಸಿ ಅನ್ನೋದಕ್ಕಿಂತ ಅವ್ರು ಬಂದು ಮಾಡಿಕೊಡ್ತಾರಲ್ರಿ, ಅದು ಅವರಲ್ಲಿರೋ ದೊಡ್ಡತನ. ಸಣ್ಣದು ದೊಡ್ಡದು ಅಂತೇಳಿ ಏನು ತೂಕ ಮಾಡಂಗಿಲ್ಲ ರೀ.
ಹೌದು.
ಅವ್ರು ಫಸ್ಟಿಂದನೂ ಹಂಗೆ ಅದಾರ ರೀ. ಯಾರ್ಯಾರು ಕೆಲವೊಂದಿಷ್ಟು ಕಲಾವಿದ್ರು ಅದಾರಲ್ಲ, ಕ್ಯಾಮ್ರಾ ಅಂದ್ರೆ ಕ್ಯಾಮ್ರಾ, ಅದು ಫೋನ್ ಒಳಗೆ ಐತಿ, ದೊಡ್ಡ ಕ್ಯಾಮ್ರಾ ಐತಿ, ಅವೆಲ್ಲ ಯೋಚನೆ ಮಾಡಂಗಿಲ್ಲ ಅವರು. ಕೆಲಸ ಕೆಲಸ ಕರೆಕ್ಟಾಗಿ. ಇವ್ರು ಲಾಸ್ಟ್ ಟೈಮ್ ನಾವು ಇವ್ರು ಕರ್ಸಿದ್ವಿ ರೀ, ಹೊನ್ನೊಳ್ಳಿ ಕೃಷ್ಣ ಸರ್ಗೆ.
ಹ್ಞೂ, ನಾಳೆ ಕೃಷ್ಣಪ್ಪಾಜಿ. ಹೌದು.
ಅವರು ಭಾರಿ ಹೇಳಿದ್ರಿ, ಇಲ್ಲ ನೀವು ನಮ್ಗೆ ಅನ್ನದಾತರು ಇದ್ದಂಗೆ. ಇಲ್ಲ ನಾವು ಯೂಟ್ಯೂಬ್ ಮಾಡಕ್ಕೆ ಕರ್ಸಿವಲ್ಲ ಸರ್, ಹಂಗೆ ಹಿಂಗೆ.
ಹೌದು.
ಏ ಹಂಗಲ್ಲ, ದುಡ್ಡು ಕೊಟ್ಟು ಕರ್ಸಿರ್ತೀರಂದ್ರೆ ನೀವು ನಮ್ಗೆ ಅನ್ನದಾತರು ಇದ್ದಂಗೆ, ಪ್ರೊಡ್ಯೂಸರ್ ಇದ್ದಂಗೆ ಅಂತ.
ಹ್ಞೂ.
ಅವ್ರ ಬಾಯಾಗ ಬರೋ ಮಾತುಗಳು ಸಣ್ಣದೈತಿ, ನಾವು ದೊಡ್ಡವ್ರು ಇದೀವಿ, ಏನೇನು ತೋತ್ರ ಪಟ ಪಟ ಮಾಡಿ ಕಳ್ಸಿ, ಹಾಗೆಲ್ಲ ಇರಂಗಿಲ್ಲ ರೀ.
ಹೌದು.
ಕೆಲ್ಸಕ್ಕೆ ಎಷ್ಟು ಕಿಮ್ಮತ್ತು ಕೊಡ್ಬೇಕು ಅಷ್ಟು ಕೊಡ್ತಾರೆ. ಕೆಲಸದೊಳಗೆ ಯಾರ್ಯಾರು ಏನೇನು ಪೊಸಿಷನ್ ಇರ್ತದೆ, ಏನು ಕಿಮ್ಮತ್ತು ಕೊಡ್ಬೇಕು ಅಷ್ಟು ಕೊಡ್ತಾರೆ. ಡೈರೆಕ್ಟರ್ ಅಂದ್ರೆ ಡೈರೆಕ್ಟರ್, ಪ್ರೊಡ್ಯೂಸರ್ ಅಂದ್ರೆ ಪ್ರೊಡ್ಯೂಸರ್.
ಹ್ಞೂ.
ಸೊ ಹಂಗಾಗಿ ಅವ್ರು ಆ ಸ್ಥಾನಕ್ಕೆ ಬಂದಿರೋಂಥದ್ದು ರೀ. ಇಲ್ಲಾಂದ್ರೆ ಹಂಗೆ ಸಿಕ್ ಸಿಕ್ಕವ್ರಿಗೆಲ್ಲ ಸಿಗಂಗಿಲ್ಲ ರೀ.
ಹೌದು.
ಸೊ ಅವ್ರು ಬಂದು ಮಾಡಿರೋದು ಖುಷಿ ಭಾಳ ಐತ್ರಿ ನನಗೆ.
ಹ್ಞೂ. ಓಕೆ. ಈಗ ಅಲ್ಲಿ ಒಂದು ಉತ್ತರ ಕರ್ನಾಟಕದ ಮೂಲದವರಾಗಿ ಈ ಇವೆಲ್ಲ ಕಾಂಟ್ಯಾಕ್ಟ್ಸ್ಗಳು, ದೊಡ್ಡ ದೊಡ್ಡವರ ಕಾಂಟ್ಯಾಕ್ಟ್ಸ್ಗಳೆಲ್ಲ ಯಾವ ಥರ ನಿಮಗೆ, ಅಂದರೆ ಪಿ ಆರ್ ಒಗಳೇನಾದರೂ ಸಜೆಸ್ಟ್ ಮಾಡ್ತಾರಾ? ಯಾವ ಥರ ನಿಮ್ಗೆ ಹೆಂಗೆ ಕಾಂಟ್ಯಾಕ್ಟ್ಗಳೆಲ್ಲ ಹೆಂಗೆ ಸಿಗ್ತಾ ಬಂತು?
ಇಲ್ರಿ, ನನಗೆ ಜಾಸ್ತಿ ಕಾಂಟ್ಯಾಕ್ಟ್ಗಳು ಸಿಕ್ಕಿರೋದು ನಮ್ಮ ಉಮೇಶ್ ಸರ್ ಈಗ ಅದಾರಲ್ರಿ, ಉಮೇಶ್ ಸರ್ ಕಡೆಯಿಂದನೇ ಜಾಸ್ತಿ ಕಾಂಟ್ಯಾಕ್ಟ್ಗಳು ಸಿಕ್ಕಿರೋದು. ಹಿಂಗೆ ಹಿಂಗೆ ರೀ ಇವ್ರನ್ನ ಹಾಕೊಂಡು ಒಂದು ಪ್ರಯತ್ನ ಮಾಡ್ಬೇಕಾಗೈತ್ರಿ ಅಂದಾಗ ಅವ್ರು ಕಾಂಟ್ಯಾಕ್ಟ್ ಮಾಡಿಸ್ಕೊಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ ಓಕೆ.
ಕಾಂಟ್ಯಾಕ್ಟ್ ಮಾಡಿಸ್ಕೊಟ್ಟಿದ್ಮೇಲೆ ಅವರು ಇವ್ರ ಕಡೆಯಿಂದ ಅಂತ ಅಂದ್ಮೇಲೆ ಕೆಲವೊಬ್ರು ಹಿಂದೆ ಮುಂದೆ ನೋಡೋದು ಬಂದಿರೋಂಥದ್ದು ಐತ್ರಿ.
ಹೌದು.
ಕೆಲವೊಬ್ರು ನೋಡ್ರಿ ಹಂಗಿಲ್ಲಲ್ರಿ ಯೂಟ್ಯೂಬ್ ಆಯ್ತು ಅಂದ್ರೆ ಭಾಳ ಜ ಭಾಳ ಜನ ಕ್ರಿಯೇಟರ್ಸ್ ಇರ್ತಾರೆ, ಅವ್ರು ಕೆಲವೊಂದಿಷ್ಟು ಬಿಸಿ ಇರ್ತಾರೆ, ನೋಡ್ರಂಗಿಲ್ಲಲ್ಲ.
ಹ್ಞೂ.
ಸೊ ಇವ್ರಿಗೆ ಇವ್ರ ಮಾತಿನ ಭರೋಸೆ ಮೇಲೂ ಬಂದಂಥವ್ರು ಭಾಳ ಜನ ಅದಾರೆ.
Wow, super.
ಹಾಂ
ಇನ್ನು ಆ, ನಮ್ಮ ಸೋಷಿಯಲ್ ಮೀಡಿಯಾದಲ್ಲಂತೂ ಒಂದು ಟ್ರೆಂಡ್ನ ಬಿರುಗಾಳಿನ ಸೃಷ್ಟಿ ಮಾಡಿಬಿಟ್ಟಿದ್ದೀರಿ ತಾವು.
ಹ್ಞೂ
ಸೋಷಿಯಲ್ ಮೀಡಿಯಾ ಅಂತ ಬಂದಾಗ mallu jamkandi ಅಂತಂದರೆ ಗೊತ್ತಿಲ್ಲದೆ ಇರತಕ್ಕಂಥವ್ರು ಇಲ್ಲ ಅನ್ನೋ ಮಟ್ಟದಲ್ಲಿ ಟ್ರೆಂಡ್ ಸೃಷ್ಟಿ ಮಾಡಿರ್ತಕ್ಕಂಥವ್ರು, ಓನ್ ಕಾನ್ಸೆಪ್ಟ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಅದ್ರ ಜೊತೆ ಕಾಮಿಡಿ, ಅಂದರೆ ಯಾವುದೇ ಒಂದು ಸಿನಿಮಾದ ಗಂಧಗೋಳಿ ಗೊತ್ತಿಲ್ಲದೆ ಇರತಕ್ಕಂಥವ್ರು, ಜಸ್ಟ್ ಒಂದು ಒಂದು ಯಾವುದೋ ಒಂದು ಭಾಗದಲ್ಲಿ ಓದ್ತಾ ಇದ್ದವರು, ಬೆಳೀತಾ ಇದ್ದವರು, ಈ ಥರ ಒಂದು ಟ್ರೆಂಡ್ ಟ್ರೆಂಡನ್ನು ಸೃಷ್ಟಿ ಮಾಡಬೇಕು ಅಂತಂದರೆ ಅಷ್ಟು ಸುಲಭ ಅಂತೂ ಇಲ್ಲ.
ಹಾಂ ಹಾಂ ಹೌದು ಹಾಂ
ನೋಡುಗರಿಗೆ ಹದಿನೈದು ಸೆಕೆಂಡು ಅಥವಾ ಒಂದು ನಿಮಿಷದ ವೀಡಿಯೋ ಅನ್ನಿಸ್ಬೋದು ವಿನಃ, ಏನು ನೀವು ಒಂದು ಶಾರ್ಟ್ ಮೂವಿ ಥರ ಮಾಡ್ತೀರಿ ಕಾನ್ಸೆಪ್ಟ್ ವೈಸ್ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷಗಳ ಕಾಲ, ಆ, ಒಂಥರ ಅದು ಸೃಷ್ಟಿ ಕ್ರಿಯೇಟ್ ಮಾಡ್ದಂಗೆ ಅನಿಸುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಅದ್ರ ಬಗ್ಗೆ ಏನು ಅನಿಸುತ್ತೆ?
ಹಾಂ ಅದು ಖುಷಿ ವಿಚಾರ ಐತ್ರಿ. ಈಗ ಹೆಂಗೆ ಆಗ್ತೈತೆ ರೀ, ಒಬ್ಬಂದ ಒಬ್ಬನ ಅಂತಲ್ಲ, ನಮ್ಮಲ್ಲಿ ಭಾಳ ಜನ ಅದಾರ ರೀ ಕ್ರಿಯೇಟರ್ಸ್.
ಹಾಂ ಹಾಂ.
ಒಂದೊಂದು ಊರಿಗೆ ಒಬ್ಬೊಬ್ರು ಅದಾರ ರೀ.
ಎಲ್ಲರೂ ಕೂಡಿ ಒಂದೇನೋ ಒಂದು ಪ್ರಯತ್ನ ಮಾಡಿದ್ದಕ್ಕೆ ಈಗ ಒಂದು ಕ್ರಿಯೇಟ್ರ್ ಮಾ ಕ್ರಿಯೇಟರ್ಸ್ದೊಂದು ಅಂತ ಅನ್ನುವಂಥದ್ದು ಅಥವಾ ಇದು ಈ ಪ್ಲ್ಯಾಟ್ಫಾರ್ಮ್ ಅನ್ನುವಂಥದ್ದು ಒಂದು ಸೋಷಲ್ ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಒಂದು ಆಗೈತೆ ರೀ. ಭಾಳ ಜನ ಅದಾರೆ ನಮ್ಮ ಕಡೆ, ಸಿಕ್ಕಾಪಟ್ಟೆ ಯೂಟ್ಯೂಬರ್ಸ್ ಅದಾರೆ. ನಮ್ಮ ಶಿವಪುತ್ರ ಅವ್ರು ಅದಾರು, ಮುಕ್ಳಪ್ಪ ಅವ್ರು ಅದಾರ, ನಿಂಗರಾಜ್ ಅದಾನ, ಬಸವರಾಜ್ ಅದಾರ, ಆಮೇಲೆ ಪ್ರಕಾಶ್ ಆರ್ಕೆ, ಪ್ರಕಾಶ್ ಬಗ್ಲಿ, ಇನ್ನೂ ಸಿಕ್ಕಾಪಟ್ಟೆ ಜನ ಅದಾರ.
ಹ್ಮ್.
ಲಪಂಗರಾಜ ಅವರು, ಭಾಳ ಜನ ಅದಾರ.
ಹೌದು.
ಇನ್ನೂ ಸುತ್ತಮುತ್ತ ಇನ್ನೂ ನಾನಾ ಕೆಲವೊಂದಿಷ್ಟು ಹೆಸರು ಮರ್ತಿರ್ಬೇಕು, ಬಟ್ ಅದಾರ ರೀ.
ಅ- ಅಲ್ಲ, ಇದಾರೆ. ಇದ್ರೂ ಕೂಡ ಅಂದ್ರೆ ಏನಂತಾರೆ, ಒಂದು ಪಾಪ್ಯುಲಾರಿಟಿ ಅನ್ನೋದೊಂದು ಇರುತ್ತಲ್ಲ, ಅದು ಅಷ್ಟು ಸುಲಭ ಇಲ್ಲ. ಯಾರಂದ್ರೆ ಅವರು ಒಂದು ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡಿದ ತಕ್ಷಣ ಸಿಗುವಂಥದ್ದಲ್ಲ.
ಹಾಂ ಹಾಂ ಅದು ಒಂಥರ ಕರೆ ಬಿಡ್ರಿ.
ಹ್ಮ್.
ಈಗ ಒಟ್ಟು ಎಲ್ಲರೂ ಹೆಂಗೆ ಅದಾರ ಅಂದ್ರೆ ಒಂದು ಕಡೆ ಎಲ್ಲರ ಕಾರ್ಯಕ್ರಮಕ್ಕೆ ಹೋದಿವಿ ಅಂದ್ರೆ ಅಷ್ಟು ಎಲ್ಲರಿಗೂ ಒಂದೊಂಥರ ಈಗ ಆ ಕಡೆ ಪುರ್ತಕ ಒಂಥರ ಇದನ್ನಿದ್ದಂಗೆ ನೋಡ್ರಿ, ಹೀರೋಗಳಿದ್ದಂಗೆ ಹೆಚ್ಚು ಕಡಿಮೆ.
ಹ್ಮ್.
ಹೀರೋಗಳು ಅನ್ನೋಕ್ಕಿಂತನೂ ಮನೆ ಮಕ್ಕಳಂಗೆ ಟ್ರೀಟ್ ಮಾಡ್ತಾರೆ ಅಷ್ಟೇ ರೀ.
ಹೌದು.
ಹೀರೋ ಅನ್ನೋದಂಥದ್ದು ಏನಿಲ್ಲ, ಆಮೇಲೆ ಸೆಲೆಬ್ರಿಟಿ ಅನ್ನುವಂಥದ್ದು ಏನಿಲ್ಲ. ಅಲ್ಲಿ ಮ್ಯಾಲೆ ಸ್ಟೇಜ್ ಮೇಲೆ ನಾವು ನಿಂತೀವಿ ಅಂದ್ರೆ ತಳಗೆ ನಿಂತವ್ರು ಅಷ್ಟ್ರ ತಲೆಯಾಗು ನಮ್ಮ ಮನೆ ಮಗ ಒಬ್ಬ ಅಲ್ಲಿ ಮ್ಯಾಲೆ ನಿಂತಾನ ಅನ್ನೋಂಗೆ ಫೀಲ್ ಮಾಡ್ತಾರೆ.
ಹ್ಮ್.
ಅದು ನಾವು ಪಡ್ಕೊಂಡಿರೋ ಒಂದು ಅದೃಷ್ಟ ರೀ, ಆ ಪ್ರೀತಿ ಎಲ್ರದ್ದು.
ಹ್ಮ್. ಹ್ಮ್.
ಹ್ಞೂ
ಇನ್ನು ಇವತ್ತಿನ ದಿನಕ್ಕೆ ಬಂದ್ಬಿಡೋಣ.
ಹ್ಞೂ
ಆ, ಒಂದು ಬಹಳ ಅದ್ಭುತವಾದಂಥ ಸಿನಿಮಾ.
ಹ್ಞೂ
ಅಂದರೆ ಈ ಒಂದು ಈ ಥರ ಟೈಟಲ್ಗಳನ್ನ ಇಟ್ಕೊಂಡು ಬರ್ತಾ ಇದ್ದಂಥವ್ರು ನಮ್ಮ ಅನಂತ್ನಾಗ್ ಅವರು, ಡಾಕ್ಟರ್ ಅನಂತ್ನಾಗ್ ಅವರು.
ಹಾಂ ಹಾಂ
ಅವರ ಒಂದು ಸಿನಿಮಾಗಳ ಒಂದು ಇದು ಈ ಥರ ಬರ್ತಾ ಇತ್ತು. ಅಂದರೆ ಗಣೇಶ ನಾ ಬಂದೆ, ಗಣೇಶ ಮತ್ತೆ ಬಂದ, ಈ ಥರ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಒಂದು ಟೈಟಲ್ಗಳನ್ನ ನೀವು ಕೂಡ as a comedy artist, as a hero ಎಲ್ಲ ಥರ ಬಿಂಬಿಸ್ಕೊಳ್ತಾ ಏನು ಅನ್ನಿಸ್ತಾ ಇದೆ ಆ ಥರ ಒಂದು ಅಂಥವ್ರು ದೊಡ್ಡವರ ಟೈಟಲ್ಗಳು ಕೂಡ ಇದೆ.
ಹ್ಞೂ ಹಾಂ ಇಲ್ರಿ, ಇದು ಟೈಟಲ್ ಇಟ್ಟಿದ್ದು ಉಮೇಶ್ ಸರ್ ರೀ.
ಹಾಂ, ವಿದ್ಯಾ ಗಣೇಶ. ಹಾಂ.
ಉಮೇಶ್ ಸರ್ ಸೆಟ್ ಮಾಡಿರೋದು ಇದು ವಿದ್ಯಾ ಗಣೇಶ್ ಅಂತೇಳಿ.
ಹಾಂ.
ಫಸ್ಟ್ ಕೇಳಿದಾಗ ನಾನು ಅಂದಿದ್ದೆ ಸರ್ ಅದು ಟೈಟಲ್ ರೀ ಸರ್ ಅಂತ ಹಿಂಗೆ ಅಂದಿದ್ದೆ. ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲರ ಬಾಯಾಗ ಚಲೋ ಬರಾಕೈತೆ ರೀ.
ಹಾಂ.
ವಿದ್ಯಾ ಹೀರೋಯಿನ್ ರೀ, ಗಣೇಶ ನನ್ನ ಹೆಸರು ರೀ ಸಿನಿಮಾದಾಗ.
ಹ್ಞೂ.
ಸೊ ಅಲ್ಲಿನೂ ಆಯಿತು ಇಲ್ಲಿನೂ ಸಿಂಕ್ ಆಗ್ತೈತೆ ಅನ್ನೋ ಹಂಗೆ ಮಾಡಿ ಮಾಡ್ಯಾರ, ಚಲೋ ಅನ್ಸತ್ತೆ.
ಎಸ್ ಸರ್, ಇನ್ನು ಕರ್ನಾಟಕದ ಜನತೆ ಅಂತೂ ನಿಮ್ಮನ್ನು ಹಾಡಿ ಹೊಗಳುತ್ತಾ ಇರ್ತಕ್ಕಂಥದ್ದು. ಸೊ ಈಗ ಆ, ಒಂದು ಬೆಳ್ಳಿ ಪರದೆಲ್ಲೂ ಕೂಡ ಕಾಣಿಸ್ಕೊಳ್ಬೇಕು ಅಂತ ಅಂದ್ಬಿಟ್ಟು ನಿಂತ್ಕೊಂಡಿದ್ದೀರಿ. ಏನು ಅನ್ನಿಸ್ತಾ ಇದೆ ಆ ಒಂದು ಫಸ್ಟು ಏನು ಡೈರೆಕ್ಟರ್ಸ್ ಆಗಲಿ ಪ್ರೊಡ್ಯೂಸರ್ಸ್ ಆಗಲಿ ನಿಮ್ಮ ಹತ್ರ ಬಂದು ಆ, ಆ, ಕೇಳಿದಾಗ ಯಾವ ಥರ ಇತ್ತು ನಿಮಗೆ?
ಇಲ್ರಿ, ಉಮೇಶ್ ಸರ್ ಅನ್ಕ ನಾವು ನನ್ನಾಕಿ ಸಿನಿಮಾಕ್ಕಿಂತ ಮುಂಚೆಯಿಂದ ಪರಿಚಯ ರೀ ನಮ್ಗೆ.
ಹ್ಞೂ.
ನನ್ನಾಕಿ ಸಿನಿಮಾದಾಗೂ ನಾವು ಮೊಬೈಲ್ದಾಗ ಮಾಡಿದ್ಮೇಲೆ ಅವ್ರು ಭಾಳ ಸಪೋರ್ಟ್ ಮಾಡಿದ್ರು, ಹಿಂಗೆ ಹಿಂಗೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ರಿಲೀಸ್ ಮಾಡ್ತೈತೆ ಅನ್ನುವಂಥದ್ದು. ಅವಾಗಿಂದ ಒಂದು ಬಾಂಡಿಂಗ್ ಇತ್ತು. ಒಂದು ಮಾಡೋಣ ರೀ ಸಿನಿಮಾ, ಸಿನಿಮಾ ಥರನ ಒಂದು ಸಿನಿಮಾ ಮಾಡೋಣ ಅನ್ನೋದು ಒಂದಿತ್ತು. ಅಂದರೆ ಈಗ ಕ್ಯಾ ಸಿನಿಮಾ ಕ್ಯಾಮ್ರಾದಾಗ ನಾವು ಫೋನ್ನೇ ಮಾಡಿದ್ವಲ್ಲ ರೀ.
ಹ್ಞೂ.
ಸೊ ಹಂಗೆ ಭಾಳ ದಿನ ಆತು ಮಾತಾಡ್ಕೊಂಡು ಮಾತಾಡ್ಕೊತಿದ್ವಿ. ಕರೆಕ್ಟ್ ಅದಕ್ಕೊಂದು ಅವಕಾಶ ಬಂತು. ಚೇತನ್ ಸರ್ ಪ್ರೊಡ್ಯೂಸರು ಅವ್ರು ಸಿಕ್ಕರು. ಆಮೇಲೆ ಉಮೇಶ್ ಸರ್ ಡೈರೆಕ್ಷನ್ ಮಾಡಿದ್ರು. ವಿದ್ಯಾ ಗಣೇಶ ಮಸ್ತಾಗಿ ರೆಡಿಯಾಗಿ ನಿಂತತ್ರಿ. ಎಲ್ಲ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಅದಾರ ಇದ್ರಾಗ. ಸುಚೇಂದ್ರ ಪ್ರಸಾದ್ ಸರ್ ಅದಾರ, ರಮೇಶ್ ಭಟ್ ಸರ್ ಅದಾರ, ತಬಲಾ ನಾಣಿ ಸರ್ ಅದಾರ, ಅಪೂರ್ವ ಮೇಡಮ್ ಅವ್ರು ಅದಾರ, ಕಾಕ್ರೋಚ್ ಸುಧಿ ಅವ್ರು ಅದಾರ.
ಹಾಂ.
ಆಮೇಲೆ ನಮ್ಮ ನಮ್ಮ ಟೀಮ್ ಆನಂದ, ವಿಶಾಲ, ನಾಟಕ ಕಲಾವಿದರು ಅದಾರ, ದಯಾನಂದ್ ಬೀಳಗಿ, ದಾವಲ್ ತಾಳಿಕೋಟೆ, ಶಿವು ಅವ್ರು ಅಂತೇಳಿ ಐತ್ರಿ.
ಹ್ಞೂ. ಹ್ಞೂ. ಹ್ಞೂ.
ಚಲೋ ಕಲಾವಿದ್ರ ಬಳಗ ಐತ್ರಿ.
ಹ್ಞೂ. ಹ್ಞೂ.
ಟೆಕ್ನಿಷಿಯನು ಚಲೋ ಐತ್ರಿ. ಆಮೇಲೆ cameraman sir Shekhar Chandra sir ಅದಾರ, ಜೋಶಿ ಸರ್ ಅದಾರ, ಚಲೋ ಐತ್ರಿ.
ಹ್ಞೂ.
ಒಂದು ಈ ಕಡೆ ಒಂದು ಟೀಮ್, ಬೆಂಗಳೂರು ಟೀಮ್, ಬೀದರ್ದೊಂದು ಟೀಮ್, ಆಮೇಲೆ ನಮ್ಮ ಜಮಖಂಡಿ ಟೀಮ್, ಅಷ್ಟು ಎಲ್ಲರೂ ಕೂಡಿ ಚಲೋ ಮಾಡೀವಿ.
ಉತ್ತರ ಕರ್ನಾಟಕ. ಹ್ಞೂ. ಎಸ್, ನನಗೊಂದು ಅಂದರೆ ನಮಗೊಂದು ಡೌಟ್ ಕಾಡ್ತಾ ಇರ್ತಕ್ಕಂಥದ್ದು, ನೀವು ಆ, ಕೆಲವು ಹೆಸರುಗಳನ್ನ ಹೇಳಿದ್ರಿ ಉತ್ತರ ಕರ್ನಾಟಕದ ಭಾಗದ ತಾವಾಗಲೇ, ಶಿವಪುತ್ರ, ಪ್ರಕಾಶ್ ಆರ್ಕೆ ಇವ್ರದ್ದೆಲ್ಲ ಹೇಳಿದ್ರಿ ತಾವು, ಮುಕಳೆಪ್ಪ. ಸೊ ಇವ್ರನ್ನೆಲ್ಲಾರನ್ನೂ ಅಂದರೆ ನೀವು ಕೂಡ ಸೇರಿ ಏನಾದರೂ ನಿಮ್ಮ ಉತ್ತರ ಕರ್ನಾಟಕದ ಭಾಗದ ಏನು ಕ್ರಿಯೇಟರ್ಸ್ ಇದ್ದಾರೆ ಅವರೆಲ್ಲರೂ ನೀವು ಸೇರ್ಕೊಂಡು ಏನಾದರೂ ಮಾಡುವಂಥ ಪ್ಲ್ಯಾನ್ಸ್ಗಳೇನಾದ್ರೂ?
ಅಲ್ಲಿ ಟೈಮ್ ಬಂತಂದ್ರೆ ಹಂಗೆ ಮಾಡ್ತೀವಿ ರೀ. ಅದು ಆದಾಗ ಅದು ಬೇರೆ ಲೆವೆಲ್ಗೆ ಇರ್ತೈತೆ ರೀ, ಚಲೋ ಇರ್ತೈತೆ ಅದು.
ಹ್ಞೂ
ಹಂಗಾಗಕ್ಕಾಗಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಅವ್ರವ್ರದ್ದು ಒಂದೊಂದು ಪ್ರಯತ್ನ ಮಾಡಿದ್ರಂದ್ರೂ ಚಲೋ ಆಗ್ತೈತೆ ರೀ.
ಹ್ಞೂ
ಒಂದು ಊರಾಗ ಒಂದು ಕ್ರಿಯೇಟ್ರ್ ಒಂದು ಮಾಡ್ಕೊಂಡ ಅಂತಂದ್ಕೊಂಡು ಒಂದು ಸಿನಿಮಾ ಪ್ರಯತ್ನ. ಬಟ್ ಸಿನಿಮಾ ಅಂದ್ಬಳಕ ಹಾಗೆಲ್ಲ ಅನುಕೂಲಗಳು ಬರಂಗಿಲ್ಲಲ್ಲ ರೀ.
ಹ್ಞೂ ಹ್ಞೂ ಹಾಂ,
ಸಿನಿಮಾ ಜಾಸ್ತಿ ಟ್ಯಾಲೆಂಟ್ಗಿಂತನೂ ಕೆಲವೊಂದು ಟೈಮ್ನಾಗ ಅದೃಷ್ಟದ ಮೇಲೆ ಹೋಗ್ತಿರ್ತೈತಿ.
ಅದೃಷ್ಟದ ಮೇಲೆ.
ಸೊ ಹಾಗಾಗಿ ಪ್ರಯತ್ನ ಮಾಡ್ಕೊಂತ ಅದಾರ ಎಲ್ಲರೂ, ಎಲ್ಲರ ತಲೆಯಾಗ ಹೋಯ್ತ್ರಿ, ಎಲ್ಲ ಕ್ರಿಯೇಟರ್ ತಲೆಯಾಗು. ಅಷ್ಟು ಕೂಡಿ ಮಾಡ್ರಂದ್ರೆ ಇನ್ನೂ ಚಂದ ಆಕೈತೆ ಅದು. ಆ ಟೈಮ್ ಬಂದಾಗ ನಾವು ಎಲ್ಲ ಜೈ ಅಂತ ನಿಂತು ಬಿಡ್ತೀವಿ ರೀ.
ಹೌದಾ? ಓಕೆ, thank you ಇಷ್ಟೊತ್ತಿನವರೆಗೂ ನಿಮ್ಮ ಅಮೂಲ್ಯವಾದ ಸಮಯನ ಕೊಟ್ಟಿದ್ದಕ್ಕೆ. ಓಕೆ, ಇದೇ ಥರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಆ, ನಮ್ಮ ಕೆ ಎಫ್ I update.